Hi, ನಮಸ್ತೆ ಎಲ್ರಿಗೂ, welcome back to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫಂಕ್ಷನ್, ಮದುವೆ ಹಾಗೂ ಶೀಮಂತ ಕಾರ್ಯಗಳಲ್ಲಿ ಬೇಗನೆ ಆಗುವಂತಹ ರೆಸಿಪಿ ಇದು ಗುಜಿಯಾ. ಹೇಗೆ ಮಾಡೋದಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಇದು. ನನ್ನ ರೆಸಿಪಿ ನಿಮಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು, ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಎಲ್ಲವನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಂದು ತಗೊಳ್ಳಿ.
ನೋಡಿ, ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಬಿಟ್ಟು ನೀವು ಕಲಿಸ್ಕೋಬೇಕು. ಒಮ್ಮೆ ನೀವು ಎಲ್ಲವನ್ನು ಹಾಕಿ ಕಲಿಸ್ಕೋಬಾರ್ದು, ತೆಳುನೂ ಆಗ್ಬೋದು, ಗಟ್ಟಿನೂ ಆಗ್ಬಾರ್ದು. ನೋಡಿಬಿಟ್ಟು ನೀವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಹಿಟ್ಟು ಕಲಸಾದ್ಮೇಲೆ ಈ ಥರ ಬಟ್ಲು ಅಥವಾ ಪ್ಲೇಟನ್ನು ಮುಚ್ಚಿಬಿಟ್ಟು ನೀವು ಅರ್ಧ ಗಂಟೆ ರೆಸ್ಟ್ ಮಾಡೋಕೆ ಬಿಡಿ. ಸ್ಟೌನು ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಸೊ ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ಒಂದು ಕಪ್ಪಷ್ಟು ಸಣ್ಣ ರವೆಯನ್ನು ಹಾಕೊಳ್ಳಿ. ರವೆನ ಹಾಕಿಬಿಟ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ, ಬೇಗನೆ ಸೀದೋಗ್ಬಿಡುತ್ತೆ. ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಮತ್ತು ಈ ರವೆಯ ಸ್ಮೆಲ್ ಚೆನ್ನಾಗಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ರವೆ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡ್ಕೊಬಿಟ್ಟು ನೋಡಿ, ಸಣ್ಣದಾಗಿ ಕಟ್ ಮಾಡಿದಂತಹ ಬಾದಾಮಿ, ಸಣ್ಣದಾಗಿ ಕಟ್ ಮಾಡಿದಂಥ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀವು ನಾನು ಫ್ರೈ ಮಾಡಿರುವಂತಹ ರವೆಗೆ ಕಟ್ ಮಾಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಕಪ್ಪಷ್ಟು ಸಕ್ಕರೆಯನ್ನು ಹಾಕೊಳ್ಳಿ. ಒಂದು ಒಣಕಾಯಿಯನ್ನು ನಾನು ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿದ್ಬಿಟ್ಟು ಎಷ್ಟು ಹಾಕೊತೀರೋ ಅಷ್ಟೇ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇನ್ ಕೇಸ್ ಒಣಕಾಯಿ ಇಲ್ಲ ಅಂತ ಹೇಳಿದರೆ ಹಸಿಕಾಯಿ ತುರಿಯನ್ನು ಸ್ವಲ್ಪ ರೋಸ್ಟ್ ಮಾಡಿ, ಅಂದರೆ ಹುರಿದ್ಬಿಟ್ಟು ಸೇರಿಸ್ಕೊಳ್ಳಿ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಮೂರು ಏಲಕ್ಕಿಯನ್ನು ನಾನು ಪೌಡ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕಿಬಿಟ್ಟು ಇವಾಗ ನೀವು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಆದ್ರೂ ಸಹ ಮಾಡಿ ಅಥವಾ ನಿಮಗೆ ಸ್ಪೂನಿಂದ ಆದ್ರೂ ಮಾಡಿ, ಯಾವುದು ಅನುಕೂಲ ಆಗುತ್ತೋ ಅದರಿಂದ ಮಾಡಿ. ನಾನು ಬಟ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಹಾನಿಲ್ಲ. ಇಷ್ಟನ್ನು ಮಾಡ್ಕೊಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ತುಂಬ ಕಷ್ಟ ಬೀಳುವಂತಹ ಅವಶ್ಯಕತೆ ಏನಿಲ್ಲ, ಬೇಗನೆ ಆಗುವಂತಹ ರೆಸಿಪಿ ಕೂಡ ಇದಾಗಿದೆ. ಹಿಟ್ಟನ್ನು ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಸೊ ಇನ್ ಕೇಸ್ ಏನಾದರೂ ತೆಳುವಾಗಿದ್ದರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಎರಡು ಕೈಯಿಂದ ನಾದ್ಕೊಳ್ಳಿ. ಹಿಟ್ಟನ್ನು ಈ ಥರ ಸಣ್ಣ ಉಂಡೆಯನ್ನಾಗಿ ಡಿವೈಡ್ ಮಾಡಿ ಇಡಿ. ನೋಡಿ, ಉಂಡೆಗೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಣಿಗೆ ಸಹಾಯದಿಂದ ಚಪಾತಿ ಲಟ್ಟುವ ಥರ ಚಿಕ್ಕದಾಗಿ ಲಟ್ಟಿಸ್ಕೊಳ್ಳಿ. ನೋಡಿ, ಈ ಥರ ಲಟ್ಟಿಸ್ಕೋಬೇಕು.
ಕರ್ಜಿಕಾಯಿ ಅಥವಾ ಹೋಳಿಗೆ ಮಾಡುವಂತಹ ಮೋಲ್ಡನ್ನು ತಗೊಂಡ್ಬಿಟ್ಟು ನೀವು ಈ ಥರ ಹೆಡ್ಜಿಗೆ ಎಣ್ಣೆಯಿಂದ ಚೆನ್ನಾಗಿ ನೀವು ಸವರ್ಕೋಬೇಕು. ಲಟ್ಟಿಸಿರುವಂತಹ ಎಲೆಯನ್ನು ಹೋಳಿಗೆಯ ಮೋಲ್ಡ್ ಮೇಲೆ ಹಾಕೊಳ್ಳಿ. ಈ ಥರ ಗ್ಲಾಸಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹೆಡ್ಜಿಗೆ ಈ ಥರ ನೀರನ್ನು ಹಚ್ಚಿ ಫ್ರೈ ಮಾಡಬೇಕಾದ್ರೆ ಇದು ಓಪನ್ ಆಗೋಲ್ಲ. ಮಾಡಿರುವಂತಹ ಮಿಶ್ರಣವನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕಿ ನೋಡಿ, ಮಿಶ್ರಣವನ್ನು ತುಂಬಿಟ್ಟು ನೀವು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಸೊ ಹೆಜ್ಜಲ್ಲಿ ಇರುವಂತಹ ಹಿಟ್ಟನ್ನು ನೀವು ಈ ಥರ ರಿಮೂವ್ ಮಾಡಿ, ನಿಧಾನವಾಗಿ ಈ ಥರ ರಿಮೂವ್ ಮಾಡಿ. ನೋಡಿ, ಈ ಥರ ಮಾಡಿಕೊಂಡು ಎಲ್ಲವನ್ನು ಈ ಥರ ಮಾಡಿ ಇಟ್ಕೊಳ್ಳಿ. ಫ್ರೈ ಮಾಡಲಿಕ್ಕೆ ನೀವು ಬಾಣಲಿಗೆ ಎಣ್ಣೆ ಹಾಕೊಳ್ಳಿ. ಸೊ ನೋಡಿ, ಒಂದಾಗಿ ನಿಧಾನವಾಗಿ ನೀವು ಮಾಡಿರುವಂತಹ ಗುಜಿಯಾವನ್ನು ಎಣ್ಣೆಗೆ ಬಿಟ್ಕೊಳ್ಳಿ. ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೋಬೇಕು. ಮತ್ತು ಹಾಕಿದ ತಕ್ಷಣ ನೀವು ಮಗ್ಚ್ ಹಾಕೋಬಾರ್ದು. ಒಂದು ನಿಮಿಷಗಳ ಕಾಲ ಆದಮೇಲೆ ನೀವು ಮಗ್ಚ್ ಹಾಕೊಳ್ಳಿ. ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಮೇಲೆ ಮಾತ್ರ ಬಣ್ಣ ಬಂದಿರುತ್ತೆ, ಒಳಗೆ ಬೆಂದಿರಲ್ಲ. ಸೊ ನಾನು ಮಾಡುವಂಥ ಪ್ರೊಸೀಜರನ್ನು ನೀವು ಫಾಲೋ ಮಾಡಿ. ನಿಧಾನವಾಗಿ ನೀವು ಮಗ್ಚ್ ಹಾಕೊಳ್ಳಿ. ನೋಡಿ, ಎಣ್ಣೆ ಕಾದಿರುತ್ತೆ. ಸೊ ನೀವು ಹುಷಾರಾಗಿ ಮಾಡಿ. ನೋಡಿ, ಈ ಥರ ಕಂದು ಬಣ್ಣ ಬಂದಿದೆ ಅಂತ ಹೇಳಿದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ನೀವು ಇವಾಗ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲವನ್ನು ಇದೇ ಥರ ನೀವು ಫ್ರೈ ಮಾಡ್ಕೋಬೇಕು. ಇದು ಫೈನಲ್ ಆಗಿ ರೆಡಿಯಾಗಿದೆ. ಬನ್ನಿ ಸವಿಯೋಣ.